ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಸಹೋದರ ಧರ್ಮದ ಎಲ್ಲರಿಗೂ ನಮಸ್ಕಾರಗಳು. ಇತಿಹಾಸ ಪ್ರಸಿದ್ಧ ಕುತುಬುಜ್ಜಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ತಂಗಲ್ ಹಾಗೂ ಕೇಂದ್ರ ಜುಮಾ ಮಸೀದಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಎಲ್ಲ ಪತ್ರಕರ್ತರನ್ನು ಸ್ವಾಗತಿಸುತ್ತಾ, ಕಳೆದ 2 ದಿವಸಕ್ಕೆ ಮುಂಚೆ ಮಂಗಳೂರಿನ ಒಂದು ಹೋಟೆಲ್ನಲ್ಲಿ ಕೆಲವು ಮಂದಿ ಸೇರಿ ಇತಿಹಾಸ ಪ್ರಸಿದ್ಧ ದಕ್ಷಿಣ ಭಾರತದ ಅಜ್ಮೀರ್ ಎಂದು ಹೆಸರುವಾಸಿಯಾದಂತಹ ಎಲ್ಲ ಸಮುದಾಯದ ಜನರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಭೇದ ಭಾವವಿಲ್ಲದೆ ಜಿಯಾರತೆ ಬರುವಂಥ ಆಧ್ಯಾತ್ಮಿಕ ಸ್ಥಳವಾದಂತಹ ಉಳ್ಳಾಲ ಕೇಂದ್ರ ಜುಮಾ ಮಸೀದಿ ಮತ್ತು ಉಳ್ಳಾಲ ದರ್ಗದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದರು. ಮೊತ್ತ ಮೊದಲಿಗೆ ಆ ಪತ್ರಿಕಾಗೋಷ್ಠಿಯನ್ನು ಕರೆದ ಜನರನ್ನು ಉಳ್ಳಾಲದ ಅಖಂಡ ಜಮಾತಿನ ಪರವಾಗಿ ಅವರನ್ನು ನಾನು ಖಂಡಿಸುತ್ತಿದ್ದೇನೆ. ಏಕೆಂದರೆ ಇತಿಹಾಸ ಪ್ರಸಿದ್ಧ ದರ್ಗವು ಎಲ್ಲ ಸಮುದಾಯದ ಜನರು ಬರುವಂಥ ಯಾತ್ರಾ ಪ್ರದೇಶವಾಗಿದೆ. ಅದಕ್ಕೆ ಕಪ್ಪು ಚುಕ್ಕೆ ಬರುವಂತಹ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದು ಅದು ಖಂಡನೀಯವಾಗಿದೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ಗೊತ್ತಿರಬಹುದು, ಆರೋಪಗಳನ್ನು ಮಾಡಿರುವುದು ಸಂಶಯದ ಮೇಲೆ ಅಂತ ಹೇಳಿದ್ದಾರೆ. ಒಂದು ಸಂಶಯವನ್ನು ಇಟ್ಟುಕೊಂಡು ಪತ್ರಿಕಾಗೋಷ್ಠಿ ಕರೆದಿರುವುದು ಅದು ಮೂರ್ಖತನದ ಪರಮಾವಧಿ ಎಂದು ಹೇಳಬಹುದು. ಈಗಾಗಲೇ ಆ ಸದಸ್ಯರುಗಳು ಅದರಲ್ಲಿ ವಕ್ಫಿನ ನಿಯಮಕ್ಕೆ ಅನುಸಾರವಾಗಿ ಸಮಿತಿ ಸದ್ಯಕ್ಕೆ ಹಾಜರಾಗದೆ ನಿವೃತ್ತಿಯಾದ, ಸಸ್ಪೆಂಡ್ ಆದ, ಸದಸ್ಯರು ರದ್ದುಕೊಂಡ ಜನರಾಗಿದ್ದಾರೆ. ಪ್ರೆಸ್ ಮೀಟ್ ಕರೆದಿರುವುದು ಅವರ ಹಿನ್ನೆಲೆ ಉಳ್ಳಾಲ ಜಮಾತಿನ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಹಿಂದಿನಿಂದ ಅವರಿಗೆ ಸಪೋರ್ಟ್ ಮಾಡಿದವರ ಹಿನ್ನೆಲೆ ಕೂಡ ಉಳ್ಳಾಲದ ಎಲ್ಲ ನಾಗರಿಕರಿಗೂ ಗೊತ್ತಿದೆ. ಅವರು ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಡಿಸ್ಟಿಕ್ ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ರೀತಿ ಬ್ಯಾಂಗ್ಳೂರಿಗೆ ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ರೀತಿ ಕರ್ನಾಟಕದ ಮಾನ್ಯ ಹೈಕೋರ್ಟಿಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೈಕೋರ್ಟ್ನಲ್ಲಿ ಕೇಸ್ ನಡೆಸುತ್ತಿರುವಾಗ ಅದರ ಮಧ್ಯದಲ್ಲಿ ಅವರಿಗೆ ಸಂಶಯದ ಮೇಲೆ ಪತ್ರಿಕಾಗೋಷ್ಠಿ ಕರೆಯುವ ಅವಶ್ಯಕತೆ ಇತ್ತೇ? ಉದ್ದೇಶ ಒಂದೇ ಆಗಿದೆ. ಇತಿಹಾಸ ಪ್ರಸಿದ್ಧವಾದ ದರ್ಗಾ ಸಮಿತಿಯ ಒಂದು ಪಾವಿತ್ರ್ಯತೆಗೆ ಚುಕ್ಕೆ ಬರಲಿಕ್ಕೆ ಬೇಕಾಗಿ ಅವರು ಆ ಪ್ರತಿಗೋಸ್ಕರ ಕರೆದಿರುವುದು. ಆದ್ದರಿಂದ ಪ್ರೀತಿಯ ಎಲ್ಲ ಪತ್ರಿಕಾ ಮಾಧ್ಯಮದವರೊಂದಿಗೆ ಹೇಳುತ್ತಿರುವುದು, ಈಗ ಇರುವ 2023 ಮಾರ್ಚ್ 8ರಂದು ಬಂದ ಈ ಸಮಿತಿಯು ಇದರ ಉದ್ದೇಶ ಒಂದೇ ಆಗಿದೆ, ಉಳ್ಳಾಲ ಜನತೆಯ ಅಭಿವೃದ್ಧಿ. ಉಳ್ಳಾಲ ಜನತೆಗೆ ಬೇಕಾಗಿರುವುದು ಮೊತ್ತ ಮೊದಲನಿಗೆ ಶಿಕ್ಷಣ. ತಮಗೆಲ್ಲ ಗೊತ್ತಿರಬಹುದು, ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ ಅಧೀನದಲ್ಲಿ 17 ಶಾಲಾ ಕಾಲೇಜುಗಳಿದೆ. ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಕೊಂಡಿದ್ದಾರೆ. ಅವರಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಲಿಕ್ಕೆ, ಅವರಿಗೆ ಆ ಶಿಕ್ಷಣವನ್ನು ನೀಡಬೇಕಾದರೆ ಉತ್ತಮವಾದ ಕ್ಯಾಂಪಸ್ನ ಅವಶ್ಯಕತೆ ಇದೆ. ತಮಗೆ ಗೊತ್ತಿರಬಹುದು, ಟಿಪ್ಪು ಸುಲ್ತಾನ್ ಪದವಿ ಕಾಲೇಜ್ ಮತ್ತು ಟಿಪ್ಪು ಸುಲ್ತಾನ್ ಪದವಿ ಪೂರ್ವ ಕಾಲೇಜ್ 40 ವರ್ಷ ಆಯಿತು. ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಕೈಗೊಂಡಿದ್ದಾರೆ. ಆ ಕಾಲೇಜಿನ ಬಿಲ್ಡಿಂಗನ್ನು ಕಳೆದ ಸಮಿತಿಯವರು ಅದರ ಒಂದು ಭಾಗವನ್ನು ಬೇರೆಯವರಿಗೆ ಬಾಡಿಗೆ ನೀಡಿದ್ದರು. ಅದು ಮುಕ್ತಾಯ ಹಂತದಲ್ಲಿತ್ತು ಆ ಬಿಲ್ಡಿಂಗ್, ಆ ಕಾಲೇಜು. ಈಗಾಗಲೇ ಬಂದ ಹೊಸ ಕಮಿಟಿಯವರು ಅದನ್ನು ಸಾಧಾರಣ 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಬಿಲ್ಡಿಂಗಿನ ರೂಪರೇಷವನ್ನೇ ಬದಲಾವಣೆ ಮಾಡಿ ನಮ್ಮ ಮಕ್ಕಳು ಸುಸಜ್ಜಿತವಾದ ಕ್ಯಾಂಪಸ್ನಲ್ಲಿ ಕಲಿಬೇಕು ಒಂದೇ ಒಂದು ಉದ್ದೇಶದಿಂದ. ಅದೇ ರೀತಿ ನಮ್ಮ ಉಳ್ಳಾಲದ ಅಬ್ಬಕ್ಕ ಸರ್ಕಲ್ನ ಎದುರಲ್ಲಿರುವ ಹಜ್ರತ್ ಆಂಗ್ಲ ಮಾಧ್ಯಮ ಶಾಲೆ ಕೂಡ ಅದಕ್ಕೆ ಬೇಕಾಗಿ ಆ ಕಾಂಪೌಂಡ್ ವಾಲ್, ಗ್ರೌಂಡು, ಒಂದು ಉತ್ತಮವಾದ ಕ್ಯಾಂಪಸ್ ಕೆಲಸ ಆಗುತ್ತಾ ಉಂಟು. ಅದೇ ರೀತಿ ನಮ್ಮ ಮಕ್ಕಳಿಗೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ನೀಡಲಿಕ್ಕೆ ಸಮನ್ವಯ ಶಿಕ್ಷಣದ ಒಂದು ವಸತಿ ಕಟ್ಟಡವನ್ನು ಕೂಡ ಈಗಾಗಲೇ ಅದು ಒಂದು ವರ್ಷದ ಒಳಗೆ ಆ ಕಟ್ಟಡವು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಮರ್ ಅವರು ಶಿಲಾನ್ಯಾಸರಿಗೆ. ಅದೇ ರೀತಿ ಆ ಕಟ್ಟಡಕ್ಕೆ ರೂವಾರಿ ನಮ್ಮ ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರು, ನಮ್ಮ ಕ್ಷೇತ್ರ ಶಾಸಕರು, ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷ UT Khader ಅವರ ಒಂದು ಕೊಡುಗೆಯಾಗಿದೆ. ಈ ಕಟ್ಟಡವು ತಮಗೆ ಗೊತ್ತಿರಬಹುದು, ಇದು ಈಗ ಮುಂದಿನ ತಿಂಗಳು ಉದ್ಘಾಟನೆಗೊಳ್ಳಲಿದೆ. ಅಂತಿಮವಾಗಿ ಪೈಂಟಿನ ಕೆಲಸ ಆಗ್ತಾ ಉಂಟು. ನಮ್ಮದು ಉದ್ದೇಶ ಒಂದೇ, ನಮ್ಮ ಮಕ್ಕಳಿಗೆ ವಿದ್ಯೆ ಸಿಗಬೇಕು. ಆ ವಿದ್ಯೆ ಯಾವ ರೂಪದಲ್ಲಿ ಸಿಗಬೇಕೆಂದರೆ, ನಮ್ಮ ಮಕ್ಕಳು ಬಡವರ ಮಕ್ಕಳು, ನಮ್ಮ ಮಕ್ಕಳಿಗೆ ನಮ್ಮ ಪ್ರದೇಶದಲ್ಲಿರುವ ಒಂದು ಬಿಸ್ನೆಸ್ ಸ್ಕೂಲಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳಿಗೂ ಆಸೆ ಇದೆ, ಏಕೆಂದರೆ ದೊಡ್ಡ ಕಾಲೇಜು ಸ್ಕೂಲಿಗೆ ಹೋಗಿ ನಾವು ವಿದ್ಯಾಭ್ಯಾಸ ಮಾಡಬೇಕೆಂದೇಳಿ. ಆ ದೊಡ್ಡ ಕಾಲೇಜಿನಲ್ಲಿರುವ, ಆ ಕಮರ್ಷಿಯಲ್ ಕಾಲೇಜುಗಳಿರುವ ಎಲ್ಲ ವ್ಯವಸ್ಥೆಯನ್ನು ಕೂಡ ನಮ್ಮ ಸ್ಕೂಲ್ ಕಾಲೇಜಿನಲ್ಲಿ ಮಾಡಬೇಕು. ನಮ್ಮ ಸ್ಕೂಲ್ ಕಾಲೇಜಲ್ಲಿ ಮಕ್ಕಳು ಬಂದು, ಬಡವರ ಮಕ್ಕಳು ಬಂದು ಶ್ರೀಮಂತ ಮಕ್ಕಳ ರೀತಿಯಲ್ಲಿ ಕಲಿಯಬೇಕು ಉದ್ದೇಶದಿಂದ ಆ ಶಾಲಾ ಕಾಲೇಜು ಎಲ್ಲವೂ ನಾವು ಅಭಿವೃದ್ಧಿ ಮಾಡ್ತಿದ್ದೇವೆ. ಅದೇ ರೀತಿ ಇತಿಹಾಸ ಪ್ರಸಿದ್ಧ ಉಳ್ಳಾಲ ದರ್ಗಕ್ಕೆ ಇನ್ನೊಂದು ಕೊಡುಗೆ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ AP ವಸ್ತಾದ್ರವರು, ಅದೇ ರೀತಿ ಕರ್ನಾಟಕ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯಜಿಯವರು, ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರು, ಕರ್ನಾಟಕ ರಾಜ್ಯ ಸಭಾಧ್ಯಕ್ಷರು UT Khader sir ಅವರು ಹಾಗೂ ಇನ್ನಿತರ ವಕ್ಫ್ ಸಚಿವ ಎಲ್ಲ ನೇತೃತ್ವದಲ್ಲಿ ತಮಗೆ ಗೊತ್ತಿರುವುದು ಇತಿಹಾಸ ಪ್ರಸಿದ್ಧ ಉರೂಸಿನ ಕಾರ್ಯಕ್ರಮದಲ್ಲಿ ನಮ್ಮ ಉಳ್ಳಾಲ ಮಸೀದಿಯನ್ನು ಕರ್ನಾಟಕದ ಗ್ರ್ಯಾಂಡ್ ಮಸ್ಜಿದಿಗೆ ಈ ರೀತಿಯ ಒಂದು ಅನಾವರಣಗೊಂಡಿದೆ. ಉಳ್ಳಾಲ ಮಸೀದಿಯನ್ನು ಕರ್ನಾಟಕ ರಾಜ್ಯದ ಇಂಡಿಯಾದ ಒಂದು ಗ್ರ್ಯಾಂಡ್ ಮಸ್ಜಿದ್ ಮಾಡಲಿಕ್ಕೆ ಇದರ ಕೆಲಸವು ಇನ್ಶಾ ಅಲ್ಲಾ ಮುಂದಿನ ತಿಂಗಳು ಪ್ರಾರಂಭವಾಗಲಿದೆ. ಆ ಶರೀಯತ್ ಕಾಲೇಜು ಕಟ್ಟಡದ ಉದ್ಘಾಟನೆ ಮತ್ತು ಇದರ ಶಂಕುಸ್ಥಾಪನೆ ಕೂಡ ಒಂದೇ ದಿವಸಗಳಲ್ಲಿದೆ. ಸಾಧಾರಣ ಈ ಕಟ್ಟಡ, ಈ ಮಸೀದ್ ಕಟ್ಟಡವು 50 ಲಕ್ಷ 50 ಕೋಟಿಯ ಈ ಕಟ್ಟಡ, ಈ ಮಸೀದ್ ಕಟ್ಟಡವು ಇದು ಒಂದು 4-5 ವರ್ಷದಲ್ಲಿ ಈ ಕಟ್ಟಡ, ಈ ಬಿಲ್ಡಿಂಗ್, ಈ ಮಸ್ಜಿದ್ ಇದೇ ರೀತಿಯಲ್ಲಿ ಪೂರ್ಣಗೊಂಡರೆ ಇದು ಇಂಡಿಯಾದಲ್ಲಿ ಒಂದು ಅದ್ಭುತವಾದ ಒಂದು ಮಸ್ಜಿದ್ ಆಗಲಿದೆ. ನಮ್ಮ ಉದ್ದೇಶ ಒಂದೇ ಆಗಿದೆ, ಅಭಿವೃದ್ಧಿ ಮಂತ್ರ ಮಾತ್ರ ಹೊರತು ಬೇರೆ ಏನಿಲ್ಲ. ನಮಗೆ ಎಲ್ಲ ರೀತಿಯ ಸಹಕಾರ ನೀಡುವವರು ಮೊತ್ತ ಮೊದಲನೇದಾಗಿ ನಮ್ಮ ಕ್ಷೇತ್ರದ ಶಾಸಕರು ಎಲ್ಲ ರೀತಿಯಲ್ಲಿ ಕೂಡ ನಮಗೆ ಸಹಕಾರ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ತಮಗೆ ಗೊತ್ತಿರಬಹುದು, ಎಲ್ಲರೂ ಕೂಡ ಒಂದು ಊರಿನಲ್ಲಿ ಒಳ್ಳೆಯದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಊರಿನಲ್ಲಿ, ಒಂದು ಜಮಾತಿನಲ್ಲಿ ಎಲ್ಲ ರೀತಿ ಜನರಿದ್ದಾರೆ. 1% ಜನರು ಅಥವಾ 0.5% ಜನರು ಇದಕ್ಕೆ ಒಂದ ಅಸೂಯೆ ಆಗಿರ್ಬೋದು ಅಥವಾ ಆ ಪ್ರತಿಗೋಷ್ಠಿ ಹೇಳಿದಾಗೆ ಸಂಶಯ ಇದ್ದಲ್ಲಿ ಸಂಶಯದಿಂದ ಎಂದು ಹೇಳಿರಬಹುದು. ಉಳ್ಳಾಲ ಜನರಿಗೆ ಸಂಪೂರ್ಣವಾಗಿ ಉಳ್ಳಾಲ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯವರಿಗೆ ಎಲ್ಲರಿಗೂ ಈ ಕಮಿಟಿಯ ಎಲ್ಲ ವಿಷಯ ಗೊತ್ತುಂಟು. ಬಟ್ ಈ ಪ್ರೆಸ್ ಮೀಟ್ರಲ್ಲಿ ಮಾಡಿದಂತಹ ಈ ಸೋಷಿಯಲ್ ಮೀಡಿಯಾದಲ್ಲಿ ಇಡೀ ಜಗತ್ತಿಗೆ ಆ ವಿಷಯವನ್ನು ಹೋದಾಗ ಅವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡಬೇಕು ಉದ್ದೇಶದಿಂದ ನಾವು ಈ ಪ್ರತಿಯೊಂದು ಕರೆದಿದ್ದೇವೆ. ಅದರೊಟ್ಟಿಗೆ ಈ ಮಸೀದಿ, ಗ್ರ್ಯಾಂಡ್ ಮಸ್ಜಿದ್ ಬರುವಾಗ ಅದರ ಸುತ್ತಮುತ್ತಲು ಆ ಮಸೀದಿಯ ಸೌಂದರ್ಯಕ್ಕೆ ಅನುಸಾರವಾಗಿ ಆ ಕಂಪೌಂಡ್ ವಾಲ್ ಬರ್ತಾ ಉಂಟು. ಆ ಕಂಪೌಂಡ್ ವಾಲ್ ಕೆಲಸ ಪ್ರಾರಂಭವಾಗಿದೆ, ಈಗಾಗಲೇ ಆ ಎದುರಿನ ಕಡೆಯಲ್ಲಿ ಪ್ರಾರಂಭವಾಗಿದೆ. ಇದೆ ಈ ರೀತಿಯ ಕಂಪೌಂಡ್ ವಾಲ್ ಬರಲಿಕ್ಕೆ ಇಡೀ ಆ ಕ್ಯಾಂಪಸ್ಸಿನ ಸುತ್ತಮುತ್ತಲು.
ಈ ಕ್ಯಾಂಪ್, ಈ ಕಂಪೌಂಡ್ ವಾಲ್ನ ಈ ಚಿತ್ರವು ಈ ಜಗತ್ತಿನಲ್ಲಿ ಒಂದೇ ಕಡೆ ಇರುವುದು, ಎಲ್ಲೂ ಇಲ್ಲ ಈ ರೀತಿಯ. ಅದು ಇರುವುದು ನಾವೆಲ್ಲರೂ ಇಡೀ ಜಗತ್ತಿನ ಮುಸಲ್ಮಾನರು ಸೇರಿ ಎಲ್ಲ ಸಮಾಜದವರು ಪ್ರೀತಿಸುವ ಮದೀನತುಲ್ ಮುನವ್ವರ. ಅಂತ್ಯಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ವಫಾತಾದ ಆ ಮದೀನತುಲ್ ಮುನವ್ವರ ಆ ಖಬರ್ಸ್ಥಾನದ ಈ ಕಂಪೌಂಡ್ ವಾಲ್ ಆಗಿದೆ. ಅದೇ ಮಾದರಿಯ ಕಂಪೌಂಡ್ ವಾಲನ್ನು ನಮ್ಮ ದರ್ಗಾದ ಕ್ಯಾಂಪಸ್ಸಿನ ಸುತ್ತಮುತ್ತ ಮಾಡಲಿಕ್ಕೆ ಕೆಲಸ ಪ್ರಾರಂಭವಾಗಿದೆ ಈಗಾಗಲೇ. ಆದ್ದರಿಂದ ಎಲ್ಲ ಪ್ರೀತಿಯ ಪತ್ರಿಕಾ ಮಾಧ್ಯಮದವರು ನೀವು ನಮ್ಮ ಈ ಮಾಹಿತಿಯನ್ನು ಪತ್ರಿಕೆ ಮೂಲಕ ಹಾಗೂ ಎಲ್ಲ TV channel ಮೂಲಕ ವಿತರಿಸಬೇಕಾಗಿ ತಮ್ಮೆಲ್ಲರೊಂದಿಗೆ ನಾನು ಪ್ರೀತಿಪೂರ್ವಕವಾಗಿ ವಿನಂತಿಸಿದ್ದೇನೆ.